ನಸುಕಿನಲ್ಲಿ ಅಂಗಳದಿ ಅಂಗಾತ ಮಲಗಿಸಿದ್ದ ತಾಯಿ ಮಗಳ ಹೆಣಗಳು. ಒಂದು ಸತ್ಯವನ್ನು ಈ ಜಗಕ್ಕೆ ಹೊರಗೆಡವಲಾಗದ ತಪ್ಪಿಗೆ ನೂರಾರು ಸುಳ್ಳುಗಳನ್ನು ಸೃಷ್ಟಿಸಿ ಹಬ್ಬಿಸುತ್ತಿತ್ತು ದುರ್ಗಂಧದ ಜೊತೆಗೆ. ಇನ್ನೂ ಯಾರೂ ಬರುವವರಿಲ್ಲವೆಂದು ತಡೆಯಲಾರದ ಅಳುವಿನೊಂದಿಗೆ ಪರಮೇಶ್ವರರಾಯರು ಹೇಳಿದೊಡನೆ ಗೋವಿಂದಾ ಗೋವಿಂದಾ ಎನ್ನುತ್ತಾ ಎಲ್ಲರ ತಲೆಗಳೂ ಒಂದರ ಹಿಂದೆ ಮತ್ತೊಂದರಂತೆ ನೆತ್ತಿ ಮೇಲಿದ್ದ ಸೂರ್ಯನನ್ನೂ ಲೆಕ್ಕಿಸದೆ ಸ್ಮಶಾನದೆಡೆಗೆ ಪ್ರಯಾಣ ಬೆಳೆಸಿದವು. ತೋರುವಿಕೆಗಾಗಿ ಕಣ್ಣೀರು ಸುರಿಸುವವರ ಜೊತೆಗೆ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸುವವರಿಗೇನೂ ಕಡಿಮೆ ಇರಲಿಲ್ಲ ಅಲ್ಲಿ. ಲೋಕದ ಕಣ್ಣಿಗೆ ಪರಮೇಶ್ವರರಾಯರದ್ದು ಸುಖಿ ಕುಟುಂಬ ನಿನ್ನೆಯವರೆಗೆ. ಇಂದು ಅವರದ್ದು ಒಂದು ಕುಟುಂಬವೇ ಎನ್ನುವ ಹಾಗಿತ್ತು ಎಲ್ಲರೂ. ಸರ್ಕಾರಿ ಕ್ಲರ್ಕ್ ಕೆಲಸವಿದ್ದರೂ ಗಿಂಬಳ ಬರುವ ಇಲಾಖೆಯೇನೂ ಅವರದ್ದಲ್ಲ. ಒಂದು ವೇಳೆ ಅಪ್ಪಿತಪ್ಪಿ ಬಂದರೂ ಅದನ್ನೆಲ್ಲ ತೆಗೆದುಕೊಳ್ಳುವ ಜಾಯಮಾನದವರಲ್ಲ ಪರಮೇಶ್ವರರಾಯರು. ಬೆವರಿಗೆ ಬರುವ ತಿಂಗಳ ಸಂಬಳದಲ್ಲೇ ಹೆಂಡತಿ ಮಗಳನ್ನು ಸಾಕಬೇಕೆಂದವರು. ಅಪ್ಪನ ಕಾಲದಿಂದ ಬಂದ ಸ್ವಂತ ಮನೆಯೊಂದು ಹೇಗೋ ಇದ್ದಿತ್ತು. ಹೆಂಡತಿಯ ಆಸೆಗೆಂದು ತಗೊಂಡಿದ್ದ ಸ್ಕೂಟರ್, ಮಗಳ ಆಸೆಗೆಂದು ಇದ್ದ ಟಿವಿ, ತನ್ನ ಪ್ರೀತಿಯ ನಶ್ಯ ಡಬ್ಬ. ಇದ್ದುದರಲ್ಲೇ ತೃಪ್ತಿ ಕಾಣುವ ಸ್ಥಿತಪ್ರಜ್ಞ ಬದುಕಿನ ಒಳ್ಳೆ ಉದಾಹರಣೆಯಂತೆ ಬದುಕುತ್ತಿದ್ದವರು. ಬರುತ್ತಿದ್ದ ಸಂಬಳದಲ್ಲಿ ಮುಂದೆ ಮಗಳ ಮದುವೆಗೆಂದು ಅರ್ಧದಷ್ಟು ನೇರವಾಗಿ ಬ್ಯಾಂಕ್ ಸೇರುತ್ತಿತ್ತು. ನಿವೃತ್ತಿಯ ನಿಶ್ಚಿಂತ ಬದುಕಿಗೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದ ಪರಮೇಶ್ವರರಾಯರಿಗೀಗ ಹೆಂಡತಿ ಮಗಳ ಏಕಾಏಕಿ ಆತ್ಮಹತ್ಯೆಯಿಂದ ನಿಶ್ಚಲರಾಗಿದ್ದರು. ತನಗೊಂದಿಷ್ಟೂ ಸುಳಿವು ಸಿಗದಂತೆ ಸೂರ್ಯ ಇಂದು ಈ ಜಗಕ್ಕೆ ಮುಖ ಮಾಡಿ ತೋರಿಸುವ ಮೊದಲೇ ಅಸ್ತಂಗತರಾಗಿದ್ದರಿಬ್ಬರು. ಅದೆಂದೂ ಇಲಿಗೆಂದು ತಂದಿಟ್ಟಿದ್ದ ವಿಷ ಸೇವಿಸಿ. ಯಾಕೆ ಯಾಕೆ ಎಂಬ ಪ್ರಶ್ನೆಗಳ ಸರಮಾಲೆಯನ್ನೇ ಸೃಷ್ಟಿಸಿ. ರಮಾಮಣಿ ಪರಮೇಶರಾಯರಿಗೆ ಹೇಳಿ ಮಾಡಿಸಿದ ಹೆಂಡತಿಯಲ್ಲ. ಆಕೆಯ ಚೆಲುವಿಗೆ ಬೇರೆ ಯಾರಾದರೂ ಸ್ಫುರದ್ರೂಪಿ ಗಂಡ ಸಿಗಬೇಕಾಗಿತ್ತು. ಆದರೆ ಸ್ವರ್ಗದಲ್ಲಿ ನಿಶ್ಚಯವಾಗುವ ಮದುವೆಗೆ ಭೂಲೋಕದಲ್ಲಿ ತಡೆಯುವವರ್ಯಾರು ಎಂಬಂತೆ ಅವರಿಬ್ಬರ ಮದುವೆ ನಡೆದು ಹೋಗಿತ್ತು. ಮದುವೆಯಾಗಿ ಐದು ವರ್ಷದ ನಂತರ ಹುಟ್ಟಿದ ಮಗಳು ಸುಮಾ. ನೋಡಲು ಅವಳಮ್ಮನಂತೆಯೇ ಬಿಳಿ ಬಿಳಿಯಾಗಿ ಕಲಿಯಲು ಬಹಳ ಬುದ್ಧಿವಂತೆ. ತಿಂಗಳ ಹಿಂದಷ್ಟೇ ತನ್ನ ಎಂ ಬಿ ಬಿ ಎಸ್ ಮುಗಿಸಿ ನಗರದ ಪ್ರಸಿದ್ಧ ಆಸ್ಪತ್ರೆಯೊಂದರಲ್ಲಿ ಡಾಕ್ಟರಿಣಿಯಾಗಿ ಸೇರಿಕೊಂಡು ಮುಂದಿನ ತಿಂಗಳು ರಿಟೈರ್ಡ್ ಆಗಲಿರುವ ಅಪ್ಪನ ಮೇಲಿನ ಹೊಣೆಗೆ ಹೆಗಲು ಕೊಡಲು ಸಿದ್ಧಳಾಗುತ್ತಿದ್ದಳು. ಆದರೆ ಇಂದು ಅಪ್ಪನೇ ಅವಳಿಗೆ ಕೊನೆಯ ಬಾರಿಗೆ ಹೆಗಲು ಕೊಡಬೇಕಾಯಿತು, ಹೆಂಡತಿ ರಮಾಮಣಿಯನ್ನು ಜೊತೆಯಲ್ಲಿರಿಸಿ.
ಪರಮೇಶ್ವರರಾಯರಿಗೆ ಗಂಟೆಗೊಮ್ಮೆ ಚಿಟಿಕೆ ನಶ್ಯ ಮೂಗಿಗೇರಿಸುವುದನ್ನು ಬಿಟ್ಟರೆ ಬೇರ್ಯಾವ ದುರ್ಗುಣಗಳಿರಲಿಲ್ಲ. ಆದರೂ ತಿಂಗಳಿಗೊಮ್ಮೆ ಕೆಮ್ಮು, ಕಫ, ಮೈಕೈ ನೋವೆಂದು ಆಸ್ಪತ್ರೆಗೆ ಭೇಟಿ ಕೊಡುವುದು ತಪ್ಪುತ್ತಿರಲಿಲ್ಲ. ಪ್ರತಿ ಬಾರಿಯೂ ಈ ಸಲ ಹುಷಾರಾದೆ ಎಂದು ಮನೆಗೆ ಬಂದರೂ ಮುಂದಿನ ತಿಂಗಳು ಮತ್ತೆ ಯಥಾಪ್ರಕಾರ. ರೋಗ ಏನೆಂದು ತಿಳಿಯದೆ ವರ್ಷಗಟ್ಟಲೆ ದುಡ್ಡು ಸುರಿಯುತ್ತಿದ್ದವರು. ನಿನ್ನೆಯಷ್ಟೇ ಮಗಳು ಕೆಲಸ ಮಾಡುತ್ತಿದ್ದ ದೊಡ್ಡ ಆಸ್ಪತ್ರೆಗೆ ಹೋಗಿ ಇಲ್ಲಸಲ್ಲದ ಟೆಸ್ಟ್ಗಳನ್ನೆಲ್ಲ ಮಾಡಿಸಿ ಕಾಯುತ್ತಿದ್ದರು ಇದರಿಂದ ಮುಕ್ತಿ ಪಡೆಯಲು. ಅದುವೇ ಇಂದು ಹೆಂಡತಿ ಮಗಳಿಗೆ ಮುಕ್ತಿ ನೀಡಬಹುದೆಂಬ ಕಲ್ಪನೆಯ ಲವಲೇಶವೂ ಇಲ್ಲದಂತೆ. ಪಕ್ಕಪಕ್ಕದಲ್ಲಿದ್ದ ಎರಡು ಚಿತೆಗಳು ಉರಿದು ಭಸ್ಮವಾಗುವ ಹೊತ್ತಿಗೆ ಪರಮೇಶ್ವರರಾಯರ ಹಿಂದಿದ್ದ ತಲೆಗಳೆಲ್ಲ ನಿಶ್ಶಬ್ದವಾಗಿ ಮಾಯವಾಗಿತ್ತು. ಹಿಂತಿರುಗಲು ಮನ ಒಪ್ಪದಿದ್ದರೂ ಬದುಕಿರುವವರನ್ನು ನಿಲ್ಲಲು ಬಿಡದ ಸ್ಮಶಾನದಿಂದ ಸೂರ್ಯ ಮುಳುಗುವ ಹೊತ್ತಿಗೆ ಹೊರಡಲೇ ಬೇಕಾಯಿತು ಅವರಿಗೆ. ಯಾಕಾಗಿ ಇಬ್ಬರೂ ಆತ್ಮಹತ್ಯೆ ಮಾಡಿಕೊಂಡರಪ್ಪಾ ಎಂಬ ಚಿಂತೆಗಳಿಂದ ಹೆಜ್ಜೆಗಳನ್ನಿಡುತ್ತಿದ್ದರವರು. ಮುಂದೆ ಜನರು ಕೇಳುವ ಪ್ರಶ್ನೆಗಳನ್ನು ನೆನೆದು ಹೊಸದಾದ ಭಯವೊಂದು ಹುಟ್ಟಿಕೊಳ್ಳುತ್ತಲಿತ್ತು ಅವರೊಳಗೆ. ನಾಳೆ ಪೊಲೀಸ್ ಸ್ಟೇಷನ್ ಕಡೆ ಬನ್ನಿ ಎಂಬ ಇನ್ಸ್ಪೆಕ್ಟರ್ನ ಮಾತು ಸಹ ನೆನಪಿಗೆ ಬಂತು. ಕಾಲುಗಳು ದೇಹದ ತೂಕವನ್ನು ತಾಳಿಕೊಳ್ಳಲಾಗದೆ ರಸ್ತೆಯಲ್ಲೇ ಕುಸಿದರು ಪರಮೇಶರಾಯರು. ಪಕ್ಕದ ಮನೆಯ ರಾಜಾರಾಮ್ ಒಲ್ಲದ ಮನಸ್ಸಿನಿಂದಾದರೂ ರಿಕ್ಷಾ ಮಾಡಿ ಮನೆಗೆ ತಂದು ಬಿಡಬೇಕಾಯಿತು ಅವರನ್ನು. ಮರುದಿನ ಪೊಲೀಸ್ ಸ್ಟೇಷನ್ನಿನಲ್ಲಿ ಗೊತ್ತಿಲ್ಲ ಎಂಬ ಉತ್ತರ ಬಿಟ್ಟರೆ ಬೇರ್ಯಾವ ಮಾತುಗಳೂ ಇರಲಿಲ್ಲ ಪರಮೇಶ್ವರರಾಯರ ಬಳಿ ಇನ್ಸ್ಪೆಕ್ಟರ್ನ ಎಲ್ಲ ಪ್ರಶ್ನೆಗಳಿಗೆ. ಆದದ್ದಾಯಿತು, ಮುಂದಿನ ಕಾರ್ಯ ಹೇಗೆ ಮಾಡುವುದೆಂಬ ಯೋಚನೆಯಲ್ಲೇ ದಿನ ದೂಡಲಾರಂಭಿಸಿದರು ಪರಮೇಶ್ವರರಾಯರು. ಜನರಾಡುವ ಮಾತುಗಳು ಬರಬರುತ್ತಾ ಅವರ ಕಿವಿಗಳಿಗೆ ಬೀಳದಷ್ಟು ಸಹಜವಾಗಲು ತೊಡಗಿದ್ದವು. ಎಲ್ಲವೂ ಮುಗಿಯುತ್ತಲೇ ಈ ಮನೆ ಮಾರಿ ದೇಶಾಂತರ ಹೋಗುವ ಆಲೋಚನೆಯೂ ಬಾರದಿಲ್ಲ. ರಸ ಕಾಣದ ನೀರಸ ಬದುಕು ಹೆಂಡತಿ ಮಗಳಂತೆ ಆತ್ಮಹತ್ಯೆಗೆ ಪ್ರೇರೇಪಿಸುತ್ತಿದ್ದರೂ ಮುಂದಿನ ತಿಂಗಳು ರಿಟೈರ್ಡ್ ಆಗಿ ಕೈಗೆ ಬರಲಿರುವ ಹಣದ ನೆನಪು. ಆ ನೆನಪೇ ಅದಕ್ಕೆ ತಡೆಯೊಡ್ಡುತ್ತಿತ್ತು. ಹೆಂಡತಿ ರಮಾಮಣಿ, ಮಗಳು ಸುಮಾ ಏಕೆ ಹೀಗೆ ಮಾಡಿಕೊಂಡರೆಂಬ ಉತ್ತರವಿಲ್ಲದ ಪ್ರಶ್ನೆಯೊಂದಿಗೆಯೇ ಜೀವಿಸುತ್ತಿದ್ದರವರು. ಸತ್ಯದ ಸಮಾಧಿಯನ್ನು ಕಟ್ಟಿದ ಹೆಂಡತಿಯ ಮಹಾ ಅಪರಾಧ ಯಾರಿಗೂ ತಿಳಿಯದೆಂದುಕೊಂಡಿದ್ದ ಒಂದು ಮಹಾಕಾರ್ಯದಿಂದಾಗಿ. ಸತ್ಯ ತನ್ನ ಸಾವಿನೊಂದಿಗೆ ಸಹ ಕೊನೆಗೊಳ್ಳುವುದಿಲ್ಲವೆಂಬ ಮಹಾಸತ್ಯವನ್ನು ಮನುಜ ತಿಳಿದುಕೊಳ್ಳಲು ಶಕ್ತನಾದರೆ ಬಹುಶಃ ಈ ಜಗತ್ತಿನಲ್ಲಿ ಆತ್ಮಹತ್ಯೆಗಳೇ ನಡೆಯುತ್ತಿರಲಿಲ್ಲವೋ ಏನೋ. ರಮಾಮಣಿಗೂ ಹೀಗೇ ಆಗಿತ್ತು. ತನಗೆ ಹೇಳಿ ಮಾಡಿದ ಗಂಡು ಪರಮೇಶ್ವರರಾಯರು ಅಲ್ಲವೆಂಬ ಕಟುಸತ್ಯದ ಅರಿವಿದ್ದರೂ ಒಪ್ಪದೆ ಬೇರೆ ಉಪಾಯವಿರಲಿಲ್ಲ. ಅಂದು ಆಕೆಗೆ ಡಿಗ್ರಿ ಮುಗಿಸಿ ವರುಷ ಮೂರು ಕಳೆದರೂ ಯಾರೂ ತನ್ನನ್ನು ವರಿಸಲು ಮುಂದೆ ಬರದಾಗ ಸರ್ಕಾರಿ ಕೆಲಸವಿರುವ, ಕೇವಲ ಹತ್ತು ಸವರನ್ ಚಿನ್ನದೊಂದಿಗೆ ಮದುವೆಯಾಗಲು ಸಿದ್ಧನಾದ ಪರಮೇಶ್ವರರಾಯರೆದುರು ತಲೆ ಬಾಗಿಸಲೇಬೇಕಾಗಿತ್ತವಳಿಗೆ. ಮದುವೆ ಮುಗಿದು ವಾರವೊಂದು ಕಳೆಯುತ್ತಲೇ ತನ್ನ ಗಂಡನ ಸಾಮರ್ಥ್ಯದ ಅರಿವು ಸಹ ಆಗಿತ್ತು ರಮಾಮಣಿಗೆ. ಪಾಲಿಗೆ ಬಂದದ್ದು ಪಂಚಾಮೃತವೆಂಬಂತೆ ಬೇರೆ ದಾರಿ ಕಾಣದೆಯೇ ಸಂಸಾರ ನಡೆಸುತ್ತಿದ್ದಳವಳು. ವರ್ಷಗಳು ಒಂದಕ್ಕೊಂದು ಸೇರುತ್ತಾ ಸಾಗಿದರೂ ತಮಗೆ ಮಕ್ಕಳಾಗುವ ಯೋಚನೆ ಕಂಡುಬಾರದಾಗಲಂತೂ ಅಯ್ಯೋ ತನ್ನ ಪಾಡೇ ಎಂದು ತನ್ನಷ್ಟಕ್ಕೆ ದುಃಖಿಸಿದ್ದಳು. ಇದ್ಯಾವುದರ ಪರಿಯಿಲ್ಲದಂತೆ ಚಿಟಿಕೆ ನಶ್ಯದಲ್ಲಿಯೇ ಸ್ವರ್ಗ ಸುಖದ ಅನುಭವ ಪಡೆಯುತ್ತಿದ್ದರು ಅವಳ ಗಂಡ ಪರಮೇಶ್ವರರಾಯರು. ಅದೇ ಸಮಯದಲ್ಲಿ ಪಕ್ಕದ ಮನೆಗೆ ಬಾಡಿಗೆಗೆ ಬಂದಿದ್ದ ಸುಂದರ ತರುಣ ರಾಜಾರಾಮ್. ರಾಜಾರಾಮ್ ಸ್ಕೂಟರಿನಲ್ಲಿ ಓಡಾಡುವುದನ್ನು ಕಂಡೇ ತನ್ನ ಗಂಡನಿಗೂ ಸ್ಕೂಟರೊಂದನ್ನು ಕೊಳ್ಳುವಂತೆ ಪೀಡಿಸಿದ್ದಳು ರಮಾಮಣಿ. ಹೆಂಡತಿಯ ಒತ್ತಾಯಕ್ಕೆ ಸೆಕೆಂಡ್ ಹ್ಯಾಂಡ್ ಸ್ಕೂಟರೊಂದನ್ನು ಕೊಂಡರೂ ತನ್ನ ಸ್ವಂತ ಹೆಂಡತಿಯನ್ನೇ ಅದರಲ್ಲಿ ಕುಳ್ಳಿರಿಸುವ ಧೈರ್ಯವಿರಲಿಲ್ಲ ಪರಮೇಶ್ವರರಾಯರಿಗೆ. ಈ ನಡುವೆ ಪರಮೇಶ್ವರರಾಯರು ಮನೆಯಲ್ಲಿಲ್ಲದಿದ್ದಾಗ ಹಾಲಿಗೆ ಹೆಪ್ಪು ಹಾಕಲು, ಮೊಸರು ಕೇಳಲು ರಾಜಾರಾಮ್ ಬರುವುದು ಶುರುವಾಗಿತ್ತು. ಕೊನೆಗೂ ಮದುವೆಯಾಗಿ ಐದು ವರ್ಷಗಳ ನಂತರ ಮಗಳು ಸುಮಾ ಹುಟ್ಟಿದ್ದಳು ರಮಾಮಣಿಗೆ. ಬಾಲ್ಯದಿಂದಲೇ ಬಹಳ ಚೂಟಿ ಹೆಣ್ಣಾಕೆ. ಬೆಳೆದು ನಿಂತ ಮಗಳು ಎಂ ಬಿ ಬಿ ಎಸ್ ಮುಗಿಸಿದಾಗಲಂತೂ ಹೆಮ್ಮೆಯಿಂದ ಬೀಗಿದ್ದಳು ತಾಯಿ ರಮಾಮಣಿ. ತನಗೆ ಸಾಧ್ಯವಾಗದೆ ಹೋದರೂ ಮಗಳಿಗೊಂದು ಚಂದದ ಶ್ರೀಮಂತ ಹುಡುಗನನ್ನು ಹುಡುಕಿ ಮದುವೆ ಮಾಡಿಸಬೇಕೆಂಬ ಕನಸು ಸಹ ಕಾಣುತ್ತಿದ್ದಳು. ಆದರೆ ನಿನ್ನೆ. ಸರಿಯಾಗಿ ನೆನಪಿದೆ ಅವಳಿಗೆ. ಸಂಜೆ ಆಸ್ಪತ್ರೆಯಿಂದ ತನ್ನ ಕೆಲಸ ಮುಗಿಸಿ ಬಂದು ಮಗಳು ಸುಮಾ ಕೇಳಿದ ಪ್ರಶ್ನೆ, ನನ್ನ ನಿಜವಾದ ತಂದೆ ಯಾರು ಮಮ್ಮಿ? ಬೇರೆ ದಾರಿಯನ್ನೇ ತೋರಿಸಿರಲಿಲ್ಲ ರಮಾಮಣಿಗೆ. ಆತ್ಮಹತ್ಯೆಯ ಕಠಿಣ ನಿರ್ಧಾರ ಹೊರತುಪಡಿಸಿ ತನ್ನ ನಂಬಿಕೆಯೆಲ್ಲ ಹುಸಿಯಾಗಿದೆ. ತನಗೆಯೇ ತಿಳಿಯದಿದ್ದ ಸತ್ಯದ ಅರಿವು ಮಗಳಿಗಾಗಿದೆ ಎಂಬ ಘನಘೋರ ಸತ್ಯ ಮಿಂಚಿನಂತೆ ಬಂದೆರಗಿತ್ತು ಅವರಿಗೆ. ಮಗಳಿಗೆ ಇದೆಲ್ಲ ಹೇಗೆ ತಿಳಿಯಿತೆಂಬ ಕೆಟ್ಟ ಕೋಪ ಸಹ ಬಂತು. ಬೆಳಿಗ್ಗೆ ಏಳುತ್ತೇನೆಂದು ಆಕೆಗೇಳಿ ಮನೆಯ ಮೂಲೆಯಲ್ಲಿ ಅದೆಷ್ಟೋ ದಿನಗಳಿಂದ ಬಿಕಾರಿಯಂತೆ ಕುಳಿತಿದ್ದ ಇಲಿ ಪಾಷಾಣದ ಮೊರೆ ಹೋಗಿದ್ದಳು ರಮಾಮಣಿ. ನಿಮಿಷಗಳ ಕಾಲ ಹೊಟ್ಟೆಯಲ್ಲಾಗುತ್ತಿದ್ದ ತಡೆಯಲಾಗದ ಸಂಕಟ, ಮೈಮನಗಳಿಂದ ಹೊರಬರಬೇಕಾಗಿದ್ದ ಸತ್ಯಕ್ಕೆ ಶಾಶ್ವತ ತೆರೆ ಎಳೆದಿತ್ತು. ಕೊನೆಗೂ ಲೋಕಕ್ಕೆ ಅಪ್ರಿಯವೆನಿಸಬಹುದಾದ ಸತ್ಯವನ್ನು ತನ್ನೊಳಗೆ ಬಚ್ಚಿಟ್ಟುಕೊಂಡೇ ಸತ್ತೆ ಎಂದುಕೊಂಡಿದ್ದಳು ರಮಾಮಣಿ, ಮಗಳ ಭವಿಷ್ಯಕ್ಕಾಗಿ. ಅದೇ ಮನೆಯ ಇನ್ನೊಂದು ಕೋಣೆಯಲ್ಲಾಗುತ್ತಿದ್ದ ಸತ್ಯದ ಪರಿವೇ ಇರಲಿಲ್ಲ ಆಕೆಗೆ. ವಿಧಿಯಾಟದೆದುರು ಬದಿಯ ಮನೆಯವನೊಡನೆ ಆಡಿದ್ದ ಕ್ಷಣಿಕ ಆಟ ಘೋರ ಪರಿಣಾಮ ಬೀರಿತ್ತು. ಸತ್ಯದ ಎಲ್ಲ ಮುಖಗಳನ್ನು ತಿಳಿದುಕೊಂಡಷ್ಟು ಜೀವನ ಸುಳ್ಳಿನೆಡೆಗೆ ಸಾಗುತ್ತದೆ ಎಂಬ ಹೊಸ ಸತ್ಯದ ಅರಿವು ನಿನ್ನೆಯಷ್ಟೇ ಆಗಿತ್ತು ಸುಮಾಳಿಗೆ. ಕಷ್ಟಪಟ್ಟು ಬೆಳೆಸಿ ಓದಿಸಿದ ಅಪ್ಪ.
ಆದರೆ ಅಮ್ಮ, ಈ ಸಮಾಜದ ಮೇಲೆಯೇ ಅಸಹ್ಯಭಾವ ಮೂಡುತ್ತಿತ್ತು. ಅಷ್ಟಕ್ಕೂ ಏನು ತಪ್ಪು ಮಾಡದ ತಾನು ಇದರಿಂದ ಬಲಿಪಶುವಾಗಬೇಕೇ ಎಂಬ ಹೊಸ ಪ್ರಶ್ನೆಯೂ ಮನದಲ್ಲಿ ಬರುತ್ತಿತ್ತು. ಮುಂದೇನು ಮಾಡಬೇಕೆಂದೇ ತಿಳಿಯುತ್ತಿರಲಿಲ್ಲ ಅವಳಿಗೆ. ಮೆಡಿಕಲ್ ಚೆಕಪ್ಗೆಂದು ತಾನು ಕೆಲಸ ಮಾಡುತ್ತಿದ್ದ ಆಸ್ಪತ್ರೆಗೆ ಅಪ್ಪನನ್ನು ಕರೆತಂದಿದ್ದಳು ಸುಮಾ. ಎಲ್ಲ ಟೆಸ್ಟ್ಗಳ ಬಳಿಕವೂ ರೋಗವೇನೆಂದು ತಿಳಿಯದಾದಾಗ ಡಿಎನ್ಎ ಪರೀಕ್ಷೆ ಮಾಡಿಸಬೇಕೆಂದಿದ್ದರು ದೊಡ್ಡ ಡಾಕ್ಟರು. ಇದೇ ಸಮಯದಲ್ಲಿ ಮನದೊಳಗೆ ಇನ್ನೂ ಬಾಕಿ ಉಳಿದಿದ್ದ ಮಕ್ಕಳಾಟದ ಪ್ರಭಾವದಿಂದ ತಾನೂ ಸಹ ತನ್ನ ಡಿಎನ್ಎಯನ್ನು ತೆಗೆದು ಅಪ್ಪನ ಡಿಎನ್ಎಯೊಂದಿಗೆ ಸಮೀಕರಣ ನೋಡಿದ್ದಳು. ಸುಮಾ ಕಿವಿಗಳು ಕೇಳಬಾರದ ಸತ್ಯ ಹೊರಬಿದ್ದಿತ್ತು. ಕಣ್ಣಾರೆ ಕಂಡರೂ ಪರಾಂಬಿಸಿ ನೋಡುವಂತೆ ಅಂದೇ ಸಂಜೆ ಮನೆಯಲ್ಲಿ ಅಮ್ಮನನ್ನು ಕೇಳಿದ್ದಳು ಸುಮಾ ಈ ಬಗ್ಗೆ. ಹೇಸಿಗೆ ಎನಿಸುತ್ತಿತ್ತವಳಿಗೆ ಒಂದು ಕ್ಷಣ. ಆದರೂ ಬೇರೆ ದಾರಿ ಇರಲಿಲ್ಲ. ಪುನಃ ಪುನಃ ಕೇಳಿದಾಗಲೂ ಸರಿಯಾದ ಉತ್ತರ ಬರದೇ ಹೋದಾಗ ಸಮಾಧಿಯೊಳಗಿನ ಸತ್ಯವನ್ನು ಹೊರತೆಗೆಯುವುದು ತನ್ನಿಂದ ಸಾಧ್ಯವಿಲ್ಲವೆಂಬುದು ಸಹ ಅವಳಿಗೆ ತಿಳಿದು ಹೋಗಿತ್ತು. ನೀರ ಮೇಲಿನ ಗುಳ್ಳೆಯಂತೆ ನಶ್ವರ ಬದುಕಿನಲ್ಲಿ ಶಾಶ್ವತ ಸುಳ್ಳನ್ನು ಎದೆಗೊಳಗಿಟ್ಟುಕೊಂಡು ಬದುಕುವುದು ಸಖ್ಯವಲ್ಲವೆನಿಸಿತು. ಆಗ ಅವಳಿಗೂ ಕಂಡದ್ದು ಅದೇ ಡಬ್ಬ, ಮನೆಯ ಮೂಲೆಯಲ್ಲಿದ್ದ ವಿಷ. ಮರುದಿನದ ಸೂರ್ಯ ಸುಮಾಳ ಮುಖವನ್ನು ಸಹ ಜೀವಂತ ನೋಡಲಿಲ್ಲ. ತನ್ನಿಂದ ತನ್ನ ತಾಯಿಗೆ ತೊಂದರೆ ಬೇಡ ಎಂಬ ಕಾರಣಕ್ಕಾಗಿ ಸುಖವಾಗಿಯೇ ಮರಣಿಸಿದ್ದಳು ಸುಮಾ, ನೋವನ್ನೆಲ್ಲ ನುಂಗಿಕೊಂಡು. ಹೊರಗೆಡವಲಾಗದ ಸತ್ಯಕ್ಕೆ ಇನ್ನೊಂದು ಹೆಣ ತಯಾರಾಗುತ್ತಿತ್ತು ತಾಯಿ ರಮಾಮಣಿಯ ಪಕ್ಕಕ್ಕೆ ತಂದು ಮಲಗಿಸಲು ನಸುಕಿನಲ್ಲಿ. ಸತ್ಯ ಮತ್ತು ಸತ್ತ ಅರಿವು ಕೊನೆಗೂ ಒಬ್ಬರಿಗೊಬ್ಬರಿಗೆ ಬಾಯಿಮಾತಿನ ಮೂಲಕ ಆಗಲೇ ಇಲ್ಲ. ಆದರೆ ಲೋಕದ ಸತ್ಯವನ್ನೆಲ್ಲ ಮೀರಿ ಬೆಳೆದು ನಿಂತ ವಿಜ್ಞಾನ ಸತ್ಯದ ಸಮಾಧಿಯನ್ನು ಹೊಡೆದುಬಿಟ್ಟಿತ್ತು. ಏನೂ ತಿಳಿಯದ ಪರಮೇಶ್ವರರಾಯರನ್ನು ಅನಾಥರನ್ನಾಗಿಸಿ. ಈ ಮಧ್ಯೆ ರಾಜಾರಾಮ್ ಮದುವೆಯಾಗಿ ತನ್ನ ಹೆಂಡತಿ ಮಕ್ಕಳೊಡನೆ ಸುಖ ಸಂಸಾರ ನಡೆಸುತ್ತಿದ್ದ. ತನ್ನ ತಾಯಿ ಮಾಡಿದ ಮೋಸಕ್ಕೆ ಸುಮಾ ಬಲಿಯಾದಳು. ತಾಯಿ ತನ್ನ ಕ್ಷಣಿಕ ಸುಖಕ್ಕಾಗಿ ಮಗಳ ಮುಂದೆ ಅಪರಾಧಿಯ ಭಾವದಿಂದ ಶವವಾದಳು. ಈ ಕರುಣಾಜನಕ ಕತೆ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಕತೆ ಇಷ್ಟವಾಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತಷ್ಟು ಇಂತಹದ್ದೇ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.